ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಜಿಲ್ಲೆಯನ್ನು ಬಂದ್ ಕರೆಗೆ ಕೊಟ್ಟಿದೆ. ಎಲ್ಲ ವಿಜಯಪುರ ನಾಗರಿಕರು ಸ್ವಇಚ್ಛೆಯಿಂದ ಬಂದ್ ಕರೆ ನೀಡಿದ್ದಾರೆ. ಆ ಬಂದ್ ಕರೆ ನೀಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಈ ದೇಶದ ಪ್ರತಿಯೊಬ್ಬ ಮಾನವನಿಗೂ ಸಮಾನವಾದಂಥ ಒಂದು ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ನ್ಯಾಯ ದೇಗುಲ. ಆ ದೇಗುಲದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವ್ರ ಮೇಲೆ ರಾಕೇಶ್ ಕಿಶೋರ್ ಅಂತಕ್ಕಂಥವ್ರು ಶೂ ಎಸೆಯೋದನ್ನು ಖಂಡಿಸಿ ಇಡೀ ನಾಗರಿಕ ಸಮಾಜವನ್ನು ತಲೆ ತಗ್ಗಿಸುವಂತಾಗಿದೆ. ಇಡೀ ಮಾನವ ಸಮಾಜ ಇದಕ್ಕೆ ಬಹಳಷ್ಟು ಆತಂಕಕ್ಕೊಳಗಾಗಿದೆ. ಈ ದೇಶದಲ್ಲಿ ಸಂವಿಧಾನ ಉಳಿದರೆ ನಾವು ಎಲ್ಲ ಜಾತ್ಯತೀತ ಮನಸ್ಸುಗಳು ಉಳಿಲಿಕ್ಕೆ ಸಾಧ್ಯ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಧರ್ಮಗಳು ಉಳಿಲಿಕ್ಕೆ ಸಾಧ್ಯ. ಹಾಗಾಗಿ ಭಾರತ ದೇಶದ ಸರ್ವ ಜನಾಂಗಕ್ಕೆ ಶಾಂತಿಯ ತೋಟ ಆಗಿರ್ತಕ್ಕಂಥ ಭಾರತದ ಸಂವಿಧಾನದ ಅಡಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಈ ಭಾರತದ ಒಂದು ನ್ಯಾಯಪೀಠಕ್ಕೆ ಅವಮಾನ ಆಗಿದ್ದನ್ನು ಸಮಸ್ತ ನಾಗರಿಕರು ಪಕ್ಷಾತೀತವಾಗಿ ಎಲ್ಲರೂ ಅಂಬೇಡ್ಕರ್ ವಿಚಾರವಾದಿಗಳು, ಸಮಸ್ತ ಈ ದೇಶದ ಸಂವಿಧಾನವನ್ನು ಉಂಡು ಸಂವಿಧಾನದ ರುಚಿ ಉಂಡವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡು ಕೊಡುವ ಮುಖಾಂತರ ಈ ಒಂದು ಘಟನೆ ಮತ್ತೊಂದು ಈ ದೇಶದಲ್ಲಿ ಇನ್ನೊಮ್ಮೆ ಈ ಸಂವಿಧಾನಕ್ಕೆ ಅಪಚಾರ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡಿ ಬೆಂಬಲಿಸಿ ಒಂದು ಹೋರಾಟಕ್ಕೆ ಒಂದು ಮೆರುಗು ತರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ನನ್ನ ಹೆಸರು ಯಮನಪ್ಪ ಸಿದ್ದರೆಡ್ಡಿ, ಡಿ ಎಸ್ ಎಸ್ ಸಮತಾವಾದ ಜಿಲ್ಲಾಧ್ಯಕ್ಷರು ಹಾಗೂ ಜಿಲ್ಲಾ ಜಾಗೃತಿ ಉತ್ಸವ ಉಸ್ತುವಾರಿ ಸಮಿತಿಯ ಸದಸ್ಯರು, ವಿಜಯಪುರ.
ಕ್ರಾಂತಿಕಾರಿ ಜೈ ಭೀಮ್. ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ದಿನ ವಿಜಯಪುರ ಬಂದ್ಗೆ ಕರೆ ನೀಡಲಾಗಿದ್ದು, ಕಾರಣ ಇಷ್ಟೇ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರ ಮೇಲೆ ಆಗಿರ್ತಕ್ಕಂಥ ಒಂದು ಹಲ್ಲೆಯನ್ನು ಖಂಡಿಸಿ ಇವತ್ತಿನ ದಿನ ವಿಜಯಪುರ ಜಿಲ್ಲೆಯ ಬಂದ್ ಕರೆಗೆ ನಾವು ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಬಸವ ಪರ ಸಂಘಟನೆಗಳು, ವಿದ್ಯಾರ್ಥಿ, ರೈತ ಪರ, ಮಹಿಳಾ ಪರ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಇವತ್ತಿನ ದಿವಸ ವಿಜಯಪುರ ಬಂದ್ಗೆ ಕರೆ ಕೊಟ್ಟಿದ್ದೀವಿ. ಈ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಇವತ್ತು ವಿಜಯಪುರ ಜನ ಜನರು ಎಲ್ಲರೂ ಸ್ವ ಇಚ್ಛೆಯಿಂದ ಈ ವಿಜಯಪುರ ಜನ ಜಿಲ್ಲೆಗೆ ಆಗಮಿಸಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಯಾವುದೇ ಕಾರಣಕ್ಕೂ ಇಂಥ ಅನ್ಯಾಯಗಳನ್ನು, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಮತ್ತೊಮ್ಮೆ ಮರಳು ಕಳಿಸದಂತೆ ಆಗಬಾರ್ದು ಅನ್ನೋ ವಿಚಾರವನ್ನು ಇಟ್ಕೊಂಡು ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದೀವಿ. ದಯವಿಟ್ಟು ವಿಜಯಪುರ ಜನತೆ ಎಲ್ಲರೂ ಸ್ವ ಇಚ್ಛೆಯಿಂದ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಈ ಪ್ರತಿಭಟನೆ ಯಶಸ್ವಿಗೊಳಿಸಬೇಕು. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ನಾನು ಯಮನಪ್ಪ ಗುಣಿಕಿ, ಈ ವಿಜಯಪುರ ಜನದ ಬಸವ ತತ್ವದ ಅನುಯಾಯಿಗಳು ಹಾಗೂ ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ಸಮಾಜದ ಚಿಂತಕರು, ಎಲ್ಲ ಪಕ್ಷಾತೀತ, ಇಲ್ಲಿ ಯಾವುದೇ ರೀತಿಯ ಪಕ್ಷದ ಪ ಪರವಾಗಿರ್ತಕ್ಕಂಥ ಯಾವ ಒಂದು ಕಾರ್ಯಕರ್ತರಲ್ಲ, ಪಕ್ಷಾತೀತವಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು. ಭಾಗಿಯಾಗಿ ಈ ಒಂದು ಪ್ರತಿಭಟನೆ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ.